ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ashwavega news junction. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರಿನ ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ, ದೆಹಲಿಯ ಹತ್ತಕ್ಕೂ ಹೆಚ್ಚು ಶಾಲೆಗಳಿಗೂ ಸಂದೇಶ, ಪ್ರಚೋದನೆ ನೀಡುವವರ ವಿರುದ್ಧ ಕ್ರಮ ಎಂದ ಸಿಎಂ. ಎಫ್ಐಆರ್ ರದ್ದು ಕೋರಿ ಬೈರತಿ ಬಸವರಾಜ್ ಅರ್ಜಿ, ಮೆಮೊ ಸ್ವೀಕರಿಸಿದ ಹೈಕೋರ್ಟ್ ಏಕಸದಸ್ಯ ಪೀಠ, ತನಿಖೆ ನಂತರ ಕ್ರಮ ಎಂದ ಪರಮೇಶ್ವರ್. ಕರ್ನಾಟಕದ ಬಗ್ಗೆ ನಾಲಿಗೆ ಹರಿಬಿಟ್ಟ ಹಿಂದಿವಾಲ, ಪಶ್ಚಿಮ ಬಂಗಾಳದ ಮಿಥುನ್ ಎಂಬಾತ ದರ್ಪ, ಬೊಮ್ಮನಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲು. ಬಿಜೆಪಿ ನಾಯಕರಿಗೆ ಭಾವನೆಗಳ ಬಗ್ಗೆ ಕಾಳಜಿ ಇಲ್ಲ, ಆರ್ಎಸ್ಎಸ್ ಕಮ್ಯುನಿಸ್ಟ್ ಪಕ್ಷ ವಿರುದ್ಧ ಹೋರಾಡ್ತೇನೆ, ಕೇರಳದ ಕೊಟ್ಟಾಯಂನಲ್ಲಿ ರಾಹುಲ್ ಗಾಂಧಿ ಗುಡುಗು. ರಾಜಸ್ಥಾನದಲ್ಲಿ ಮಳೆರಾಯನ ಅಬ್ಬರ, ನದಿಯಂತಾದ ರಸ್ತೆಗಳು, ಸವಾರರ ಪರದಾಟ, ರಾಜ್ಯದಲ್ಲಿ ವರುಣಾರ್ಭಟಕ್ಕೆ ನೂರೆಂಟು ಅವಾಂತರ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಇಂದು ಬೆಳ್ಳಂಬೆಳಗ್ಗೆಯೇ ಕಿಡಿಗೇಡಿಗಳಿಂದ ಒಂದು ಅವಾಂತರ ನಡೆದಿರುವಂಥದ್ದು. ಬೆಂಗಳೂರಿನ ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿತ್ತು. ಬೆಂಗಳೂರಿನ ನಲವತ್ತು ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಸಂದೇಶ ಇಮೇಲ್ ಬಂದಿತ್ತು. ರಾಜರಾಜೇಶ್ವರಿ ನಗರ, ಕೆಂಗೇರಿ ಸೇರಿ ಹಲವು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿತ್ತು. ಸ್ಥಳಕ್ಕೆ ಕೂಡಲೇ ಪೊಲೀಸರು, ಬಾಂಬ್ ನಿಷ್ಕ್ರಿಯ ದಳ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ರು. ಬಾಂಬ್ ಬೆದರಿಕೆ ಶಾಲೆಗಳ ಬಳಿ ದೌಡಾಯಿಸಿದಂತಹ ಪೋಷಕರು, ಸಹಜವಾಗಿ ಗಾಬರಿ ಆಗುತ್ತೆ. ಮಕ್ಕಳನ್ನ ಶಾಲೆಯಿಂದ ಕರೆದುಕೊಂಡು ಹೋದಂತಹ ಪೋಷಕರು ಬೆಂಗಳೂರಿನ ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಬಂದಿರುವಂಥದ್ದು. ಇವತ್ತು ಬೆಳಗ್ಗೆ ಆಗಿರುವಂತಹ ಒಂದು ಅವಾಂತರ. ನಲವತ್ತು ಖಾಸಗಿ ಶಾಲೆಗಳಿಗೆ ಈ ಒಂದು ಬಾಂಬ್ ಬೆದರಿಕೆಯ ಸಂದೇಶ ಬಂದಿತ್ತು. ಆರ್ ಆರ್ ನಗರ, ಕೆಂಗೇರಿ ಸೇರಿದಂತೆ ಹಲವು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿತ್ತು. ಸ್ಥಳಕ್ಕೆ ಕೂಡಲೇ ಪೊಲೀಸರು, ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್ ಎಲ್ಲವೂ ಹೋಗಿತ್ತು. ವಿಷಯ ತಿಳಿತಾ ಇದ್ದಂಗೆ ಸಹಜವಾಗಿ ಪೋಷಕರಿಗೆ ಗಾಬರಿ ಆಗತ್ತೆ. ಪೋಷಕರೆಲ್ಲರೂ ಶಾಲೆಗಳತ್ತ ದೌಡಾಯಿಸಿದ್ರು, ಮಕ್ಕಳನ್ನ ಕರೆದುಕೊಂಡು ಹೋಗುವಂತಹ ಕೆಲಸವನ್ನ ಮಾಡಿದ್ರು. ಆದರೆ ತದನಂತರದಲ್ಲಿ ಬಾಂಬ್ ನಿಷ್ಕ್ರಿಯ ದಳ, ಡಾಗ್ ಸ್ಕ್ವಾಡ್, ಪೊಲೀಸರು ಎಲ್ಲರೂ ಬಂದು ನಲವತ್ತು ಖಾಸಗಿ ಶಾಲೆಗಳಲ್ಲಿ ಪರಿಶೀಲನೆಯನ್ನು ಮಾಡಿದ್ರು. ಕಡೆಗೆ ಗೊತ್ತಾಯಿತು ಇದು ಹುಸಿ ಬಾಂಬ್ ಬೆದರಿಕೆ ಅಂತ. ಡಾಗ್ ಸ್ಕ್ವಾಡ್ ಸಮೇತ ಹೋದ್ರು ಕೂಡಲೇ ಆ ಒಂದು ಜಾಗಕ್ಕೆ, ಖಾಸಗಿ ಶಾಲೆಗಳಿಗೆ ಎಲ್ಲವೂ ಪರಿಶೀಲನೆ ಮಾಡಲಾಯಿತು. ಆದರೆ ಅದು ಹುಸಿ ಬಾಂಬ್ ಬೆದರಿಕೆ ಅನ್ನುವಂಥದ್ದು ಕನ್ಫರ್ಮ್ ಆಯಿತು. ಇದು ಇಮೇಲ್ ಬಂದಂಥದ್ದು ನಲವತ್ತು ಖಾಸಗಿ ಶಾಲೆಗಳಿಗೆ, ಆರ್ ಆರ್ ನಗರ ಮತ್ತು ಕೆಂಗೇರಿಯ ಸುತ್ತಮುತ್ತಲಿನ ನಲವತ್ತು ಪ್ರೈವೇಟ್ ಸ್ಕೂಲ್ಸ್ಗೆ ಬಂದಂತಹ ಇಮೇಲ್ ಇದು.
ಕಿಡಿಗೇಡಿಗಳಿಂದ ಬಂದಂಥ ಇಮೇಲ್ ಇದು ಹುಸಿ ಬಾಂಬ್ ಬೆದರಿಕೆಯ ಸಂದೇಶ ಆಗಿತ್ತು. ಕೂಡಲೇ ಎಲ್ಲ ಪೋಷಕರು ಹೋಗ್ತಾರೆ, ಗಾಬರಿಯಾಗಿ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ. ನಲವತ್ತು ಶಾಲೆಗಳಲ್ಲಿ ಬಾಂಬ್ ನಿಷ್ಕ್ರಿಯ ದಳ ತನ್ನ ಕೆಲಸವನ್ನ ಮಾಡ್ತು, ಪರಿಶೀಲನೆಯನ್ನು ಮಾಡ್ತು ಡಾಗ್ ಸ್ಕ್ವಾಡ್ ಸಮೇತ. ಆದರೆ ಯಾವುದೇ ಬಾಂಬ್ ಕಂಡು ಬಂದಿಲ್ಲ. ರಾಜ್ಯ ರಾಜಧಾನಿ ಕತೆ ಆದರೆ ಈಗ ರಾಷ್ಟ್ರ ರಾಜಧಾನಿ ಬೆಂಗಳೂರು ಬಳಿಕ ದೆಹಲಿ ಶಾಲೆಗಳಿಗೂ ಬಾಂಬ್ ಬೆದರಿಕೆ. ದೆಹಲಿಯ ಹತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಿಗೂ ಕೂಡ ಬೆದರಿಕೆ ಹೋಗಿತ್ತಂತೆ. ಇಮೇಲ್ ಮೂಲಕ ಬೆದರಿಕೆ ಹಾಕಿದಂತಹ ಕಿಡಿಗೇಡಿಗಳು. ಸ್ಥಳಕ್ಕೆ ಪೊಲೀಸರು ಬಾಂಬ್ ನಿಷ್ಕ್ರಿಯ ದಳ ಭೇಟಿ ನೀಡಿ ಪರಿಶೀಲನೆ ಮಾಡಿದರೆ. ದೆಹಲಿಯಲ್ಲೂ ಕೂಡ ಇದೇ ಪರಿಸ್ಥಿತಿ. ಬಾಂಬ್ ಬೆದರಿಕೆ ಸಂದೇಶ ಕಳಿಸಿದವರಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಬೆಂಗಳೂರು ಬಳಿಕ ದೆಹಲಿಯ ಹತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಿಗೂ ಕೂಡ ಇದೇ ಥರದ ಬೆದರಿಕೆ ಹೋಗಿದೆ. ಬಾಂಬ್ ಬೆದರಿಕೆಯ ಇಮೇಲ್ ಸಂದೇಶ, ಇಮೇಲ್ ಮೂಲಕ ಬೆದರಿಕೆ ಹಾಕಿದ್ದಾರೆ ಕಿಡಿಗೇಡಿಗಳು. ಅಲ್ಲಿಗೂ ಕೂಡ ತಕ್ಷಣಕ್ಕೆ ಪೊಲೀಸರು ಬಾಂಬ್ ನಿಷ್ಕ್ರಿಯ ದಳದವರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಬಾಂಬ್ ಬೆದರಿಕೆ ಸಂದೇಶ ಕಳಿಸಿದವರಿಗೆ ಪೊಲೀಸರು ಹುಡುಕಾಟವನ್ನು, ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ರಾಜ್ಯ ರಾಜಧಾನಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳು, ಬೆಂಗಳೂರಿನಲ್ಲಿ ಆರ್ ಆರ್ ನಗರ, ಕೆಂಗೇರಿ ಸುತ್ತಮುತ್ತಲ ನಲವತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಿಗೆ ಇದೇ ಥರದ ಹುಸಿ ಬಾಂಬ್ ಬೆದರಿಕೆಯ ಇಮೇಲ್ ಸಂದೇಶ ಬಂತು. ಅದೇ ಸಂದರ್ಭದಲ್ಲಿ ದೆಹಲಿಯ ಹತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಿಗೆ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲೂ ಇದೇ ಥರದ ಪರಿಸ್ಥಿತಿ. ಅಲ್ಲಿಯವರೆಗೂ ಕೂಡ ಹತ್ತಕ್ಕೂ ಹೆಚ್ಚು ಪ್ರೈವೇಟ್ ಸ್ಕೂಲ್ಸ್ಗೂ ಕೂಡ ಡೆಲ್ಲಿಯಲ್ಲಿ ಇದೇ ಥರದ ಹುಸಿ ಬಾಂಬ್ ಬೆದರಿಕೆಯ ಇಮೇಲ್ ಸಂದೇಶ ಹೋಗಿದೆ. ಅಲ್ಲೂ ಕೂಡ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಅಲ್ಲೂ ಕೂಡ ತನಿಖೆಯನ್ನು ಪರಿಶೀಲನೆಯನ್ನು ಮಾಡಿದ್ದಾರೆ. ಅಲ್ಲೂ ಕೂಡ ಯಾವುದೇ ಥರದ ಬಾಂಬ್ ಪತ್ತೆ ಆಗಿಲ್ಲ. ಅದು ಕೂಡ ಹುಸಿ ಬಾಂಬ್ ಬೆದರಿಕೆ ಅನ್ನುವಂಥದ್ದು ಕನ್ಫರ್ಮ್ ಆಯಿತು. ಇದೀಗ ಪೊಲೀಸರು ಈ ಒಂದು ಬಾಂಬ್ ಬೆದರಿಕೆಯ ಸಂದೇಶ ಕಳಿಸಿರುವಂಥವರ ಶೋಧ ಕಾರ್ಯದಲ್ಲಿ ತೊಡಗಿಕೊಂಡಿದ್ದಾರೆ. ಮಕ್ಕಳಿಗೆ ಈ ರೀತಿ ಹೆದರಿಸುವಂಥದ್ದು ತಪ್ಪು, ಅಪರಾಧ. ಮತ್ತು ಪೋಷಕರು ಕೂಡ ಸಹಜವಾಗಿ ಗಾಬರಿ ಆಗ್ತಾರೆ, ಎಲ್ಲಿ ಯಾರಿಗೇನಾಗ್ಬಿಡುತ್ತೋ ಅಂತ. ಆ ಒಂದು ಸಂದರ್ಭದಲ್ಲಿ ಗಾಬರಿಯಾಗಿ ನಾ ಮುಂದೆ ತಾ ಮುಂದೆ ಅಂತ ಕರ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಏನಾದರೂ ಆಗುವಂಥ ಒಂದಷ್ಟು ಅವಕಾಶಗಳಿದೆ. ಸದ್ಯಕ್ಕೆ ಆ ಥರದ್ದೇನೂ ಆಗಲಿಲ್ಲ. ಪೋಷಕರು ಗಾಬರಿಯಾಗಿ ಮಕ್ಕಳನ್ನ ಶಾಲೆಗಳ ಕಡೆ ದೌಡಾಯಿಸಿ ಹೋಗಿ ವಾಪಸ್ ಕರ್ಕೊಂಡ್ಬಂದಿದ್ದಾರೆ ಮನೆಗಳಿಗೆ. ರಾಜ್ಯ ರಾಜಧಾನಿಯಲ್ಲೂ ರಾಷ್ಟ್ರ ರಾಜಧಾನಿ ಎರಡೂ ಕಡೆ, ಬೆಂಗಳೂರು ಮತ್ತು ದೆಹಲಿ ಎರಡೂ ಕಡೆ ಈ ಥರದ ಹುಸಿ ಬಾಂಬ್ ಇಮೇಲ್ ಬೆದರಿಕೆ ಸಂದೇಶ ಹೋಗಿರುವಂಥದ್ದು ಕಿಡಿಗೇಡಿಗಳ ಕಡೆಯಿಂದ. ಪೊಲೀಸರು ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ತಕ್ಷಣಕ್ಕೆ ಹೋಗಿ ಬೆಂಗಳೂರಿನಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಲೆಗಳು, ದೆಹಲಿಯಲ್ಲಿ ಹತ್ತಕ್ಕೂ ಹೆಚ್ಚು ಖಾಸಗಿ ಶಾಲೆಗಳಲ್ಲಿ bomb squad, ಡಾಗ್ ಸ್ಕ್ವಾಡ್ ಎಲ್ಲವೂ ಹೋಗಿ ಪರಿಶೀಲನೆ ಮಾಡಿದ್ದಾರೆ. ಯಾವುದೇ ಥರದ ಬಾಂಬ್ ಪತ್ತೆ ಆಗಿಲ್ಲ. ಈ ಒಂದು ಸಂದೇಶ ಸಂಪೂರ್ಣವಾಗಿ ಹುಸಿ ಅನ್ನುವಂಥದ್ದು ಸ್ಪಷ್ಟ ಆಯಿತು.
ಬೆಂಗಳೂರಿನ ನಲವತ್ತು ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ ವಿಚಾರ ಬೆಳಗ್ಗೆಯಷ್ಟೇ ಮಾಹಿತಿ ಸಿಕ್ಕಿದೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ನಲ್ಲಿ ಸಿದ್ದರಾಮಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹುಸಿ ಬಾಂಬ್ ಬೆದರಿಕೆ ಅನ್ನುವಂಥ ಬಗ್ಗೆ ಪರಿಶೀಲಿಸಲು ಸೂಚನೆ ಕೊಟ್ಟಿದ್ದೇನೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸುಳ್ಳು ಮಾಹಿತಿಯನ್ನು ತಡೆಗಟ್ಟಲು ಕಾನೂನನ್ನು ತರ್ತಾ ಇದ್ದೇವೆ ನಮ್ಮ ಸರ್ಕಾರದ ಕಡೆಯಿಂದ ಅಂತ ಕೂಡ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸುಳ್ಳು ಮಾಹಿತಿ ನೀಡುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ, ಪ್ರಚೋದನೆ ನೀಡುವವರ ವಿರುದ್ಧವೂ ಕಾನೂನು ಕ್ರಮ ಆಗತ್ತೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ನಲ್ಲಿ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ. ಈ ಒಂದು ಹುಸಿ ಬಾಂಬ್ ಬೆದರಿಕೆ ವಿಚಾರವಾಗಿ ನನಗೆ ಬೆಳಗ್ಗೆ ಅಷ್ಟೇ ಮಾಹಿತಿ ಬಂದಿದೆ ಮತ್ತು ಈ ಥರದ ಪ್ರಚೋದನೆ ನೀಡುವವರು, ಈ ಥರದ ಕೆಲಸ ಮಾಡುವವರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಈ ಬೆಳಿಗ್ಗೆ ನಲವತ್ತು ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ವಿ ಪೊಲೀಸ್.
ಶಾಲೆಗಳಿಗೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಸರ್. ಇಮೇಲ್ ಕಳ್ಸೋದು, ಫೋನ್ ಮಾಡೋದು.
ಆ ತರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ. ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ, ಆ ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ. ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲವತ್ತು ಅದು ಹುಸಿ ಬಾಂಬ ಏನೋ ಅಂತ ನೋಡಿ ಅಂತ ಹೇಳಿದ್ವಿ ಪೊಲೀಸ್.
ಶಾಲೆಗಳಿಗೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ ಸರ್. ಇಮೇಲ್ ಕಳ್ಸೋದು, ಫೋನ್ ಮಾಡೋದು.
ಆ ತರ ಅದಕ್ಕೆ ಕಾನೂನು ತರ್ತಾ ಇದ್ದೀವಿ. ಈ ಸುಳ್ಳು ಮಾಹಿತಿಗಳು ಕೊಡ್ತಾರಲ್ಲ, ಆ ಸುಳ್ಳು ಹೇಳೋದು, ಆಮೇಲೆ ಪ್ರಚೋದನೆ ಮಾಡೋದು, ಇಂಥಕ್ಕೆಲ್ಲ ಕಾನೂನು ತರ್ತಾ ಇದ್ದೀವಿ. ಅದಕ್ಕೆ ಗೊತ್ತಾಯ್ತು ನನಗೆ ಬೆಳಿಗ್ಗೆ ನಲವತ್ತು.
ಬೆಂಗಳೂರಿನ ನಲವತ್ತು ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಬಾಂಬ್ ಬೆದರಿಕೆ ಸಂದೇಶಗಳು ಬಂದಿದ್ವು. ನಾವು ಬೆದರಿಕೆ ಸಂದೇಶದ ಬಗ್ಗೆ ಮೊದಲು ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ಪೊಲೀಸರು ಯಾವುದನ್ನು ಲಘುವಾಗಿ ತೆಗೆದುಕೊಳ್ಳುವುದಿಲ್ಲ, ಈ ಘಟನೆ ಯಾಕೆ ನಡೆದಿದೆ ಅಂತ ನೋಡ್ತೇವೆ ಅಂತ ಹೇಳಿದ್ದಾರೆ ಗೃಹ ಸಚಿವರು. ಈ ವಿಚಾರವಾಗಿ, ಬಾಂಬ್ ಬೆದರಿಕೆ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ home minister doctor G Parameshwar. ಈ ಹಿಂದೆ ಕೂಡ ಈ ಥರದ ಒಂದಷ್ಟು ಬೆದರಿಕೆ ಸಂದೇಶಗಳು ಬಂದಿತ್ತು, ಬಾಂಬ್ ಬೆದರಿಕೆ ಸಂದೇಶಗಳು. ಯಾವುದನ್ನು ಕೂಡ ಪೊಲೀಸರು ಲಘುವಾಗಿ ಪರಿಗಣಿಸ್ತಾ ಇಲ್ಲ. ಈ ಘಟನೆ ಯಾಕೆ ನಡೆದಿದೆ ಅನ್ನುವಂಥದ್ದನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮವನ್ನು ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್.
ಮತ್ತು ರಾಜ್ಯದ ಅನೇಕ ಕಡೆ ಬಾಂಬ್ ಇಟ್ಟಿದ್ದೇವೆ ಅಂತ ಹೇಳಿ ಕರೆಗಳು ಬಂದಿದ್ದು, ಮೇಲ್ ಬಂದಿದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೇನೆ. ಅದೇ ರೀತಿ ಈಗಲೂ ಕೂಡ ಬಂದಿರತಕ್ಕಂಥದ್ದನ್ನ ನಾವು ವೆರಿಫೈ ಮಾಡ್ತೇವೆ. ಎಲ್ಲ ಶಾಲೆಗಳು ಯಾವುದು ಯಾವ್ದು ಯಾವುದಕ್ಕೆ ಶಾಲೆಗಳಿಗೆ ಕರೆ ಬಂದಿದೆ, ಮೇಲ್ ಬಂದಿದೆ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಯಾವುದನ್ನು ನಾವು ಲಘುವಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಯಾವ ಶಾಲೆಯಲ್ಲಿ ನಿಜವಾಗೂ ಅಂತ ಘಟನೆ ನಡೆಯ ನಡೆದಿದೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲವನ್ನೂ ವೆರಿಫೈ ಮಾಡ್ತೀವಿ, ಶುರು ಮಾಡ್ತಾರೆ.
ತಪಾಸಣೆ ಆಗ್ತಿದೆ ಸರ್?
ಅಲ್ಲಿ ಮತ್ತು ರಾಜ್ಯದ ಅನೇಕ ಕಡೆ ಬಾಂಬ್ ಇಟ್ಟಿದ್ದೇವೆ ಅಂತ ಹೇಳಿ ಕರೆಗಳು ಬಂದಿದ್ದು, ಮೇಲ್ ಬಂದಿದ್ದನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ತೇನೆ. ಅದೇ ರೀತಿ ಈಗಲೂ ಕೂಡ ಬಂದಿರತಕ್ಕಂಥದ್ದನ್ನ ನಾವು ವೆರಿಫೈ ಮಾಡ್ತೇವೆ. ಎಲ್ಲ ಶಾಲೆಗಳು ಯಾವುದು ಯಾವ್ದು ಯಾವುದಕ್ಕೆ ಶಾಲೆಗಳಿಗೆ ಕರೆ ಬಂದಿದೆ, ಮೇಲ್ ಬಂದಿದೆ, ಅದನ್ನೆಲ್ಲ ವೆರಿಫೈ ಮಾಡ್ತೀವಿ. ಯಾವುದನ್ನು ನಾವು ಲಘುವಾಗಿ ತಗೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಯಾವ ಶಾಲೆಯಲ್ಲಿ ನಿಜವಾಗೂ ಅಂತ ಘಟನೆ ನಡೆಯ ನಡೆದಿದೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲವನ್ನೂ ವೆರಿಫೈ ಮಾಡ್ತೀವಿ, ಶುರು ಮಾಡ್ತಾರೆ.
ತಪಾಸಣೆ ಆಗ್ತಿದೆ ಸರ್?
ಅಲ್ಲಿ ಮತ್ತು.
ಖಾಸಗಿ ಶಾಲೆಗಳಿಗೆ ಬಾಂಬ್ ಬೆದರಿಕೆ ಬಂದಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳ್ತಾ ಇದ್ರು, ಈ ಥರದ ಸುಳ್ಳು ಮಾಹಿತಿಯನ್ನು ಕೊಡುವಂಥವರು, ಸುಳ್ಳು ಸಂದೇಶಗಳನ್ನು ಕೊಡುವಂಥವರು ಮತ್ತು ಈ ಥರದ ವಿಚಾರಗಳಿಗೆ ಪ್ರಚೋದನೆ ಕೊಡುವಂಥವರ ವಿರುದ್ಧ ಕಠಿಣವಾದಂಥ ಕಾನೂನು ಕ್ರಮವನ್ನು ನಾವು ತರ್ತಾ ಇದ್ದೇವೆ, ಇನ್ನು ಮುಂದೆ ಈ ಥರದಕ್ಕೆ ಅವಕಾಶ ಮಾಡಿಕೊಡಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ಈ ಹಿಂದೆ ಕೂಡ ಈ ಥರದ ಬಹಳಷ್ಟು ಬಾಂಬ್ ಬೆದರಿಕೆ ಸಂದೇಶಗಳು ಬಂದಿತ್ತು, ನಾವು ಈ ವಿಚಾರವನ್ನ ವೆರಿಫೈ ಮಾಡ್ತಾ ಇದ್ದೇವೆ, ಯಾತಕ್ಕಾಗಿ ಬಂದಿದೆ, ಯಾರಿಂದ ಬಂದಿದೆ ಅನ್ನುವಂಥ ವಿಚಾರವನ್ನ ನೋಡಿಕೊಂಡು ಪೊಲೀಸರು ಇಂಥ ವಿಚಾರಗಳನ್ನ ಲಘುವಾಗಿ ಯಾವುದೇ ಕಾರಣಕ್ಕೂ ಪರಿಗಣಿಸ್ತಾ ಇಲ್ಲ, ನಾವು ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ, ನಾವು ಮುಂದಿನ ಕ್ರಮಗಳನ್ನ ವೆರಿಫಿಕೇಶನ್ ಮಾಡಿಕೊಂಡಂತ ನಂತರದಲ್ಲಿ, ಅಂದ್ರೆ ಪ್ರತಿ ಖಾಸಗಿ ಶಾಲೆಗೆ ನಲವತ್ತಕ್ಕೂ ಹೆಚ್ಚು ಶಾಲೆಗಳಿದೆ, ಅಲ್ಲೆಲ್ಲವೂ ಹೋಗಿ ನಾವು ಪರಿಶೀಲನೆ ಮಾಡಬೇಕಾಗುತ್ತೆ, ಎಲ್ಲವನ್ನ ವೆರಿಫೈ ಮಾಡಿಕೊಂಡು ಮುಂದಿನ ಕ್ರಮವನ್ನು ಇಂಥ ಕಿಡಿಗೇಡಿಗಳ ವಿರುದ್ಧ ನಾವು ತೆಗೆದುಕೊಳ್ಳುತ್ತೇವೆ ಅಂತ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಹೇಳಿರುವಂಥದ್ದು. ಧರ್ಮಸ್ಥಳದಲ್ಲಿ ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಸಾಕ್ಷಿದಾರ ಮುಂದೆ ಬಂದಿರುವಂತಹ ವಿಚಾರ ನಮಗೆಲ್ಲರಿಗೂ ಗೊತ್ತೇ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳ ಪತ್ತೆ ಬಗ್ಗೆ ಎಸ್ಐಟಿ ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೋ ಹೇಳಿದ್ರು ಅಂತ ಎಸ್ಐಟಿ ರಚನೆ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸದ್ಯಕ್ಕೆ ಎಸ್ಐಟಿ ರಚನೆ ಆಗಲ್ಲ, ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ತನಿಖೆ ಬಳಿಕ ಅಗತ್ಯ ಇದ್ದರೆ ಎಸ್ಐಟಿ ರಚನೆ ಮಾಡ್ತೇವೆ, ಈ ಪ್ರಕರಣದಲ್ಲಿ ನಮಗೆ ಯಾರಿಂದಲೂ ಒತ್ತಡ ಬಂದಿಲ್ಲ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು, ಸ್ಪಷ್ಟನೆ ಕೊಟ್ಟಿದ್ದಾರೆ. If in case ಒತ್ತಡ ಬಂದರೂ ಕೂಡ ನಾವು ಅದಕ್ಕೆ ಕೇರ್ ಮಾಡಲ್ಲ ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಅಪರಿಚಿತ ಶವಗಳ ಪತ್ತೆ ಬಗ್ಗೆ ಎಸ್ಐಟಿ ರಚನೆ ವಿಚಾರ, ಧರ್ಮಸ್ಥಳದ ವಿಚಾರ.
ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾರೋ ಹೇಳಿದ್ರು ಅನ್ನುವಂಥ ಕಾರಣಕ್ಕೆ ಎಸ್ ಐ ಟಿ ರಚನೆ ಮಾಡಕ್ಕಾಗಲ್ಲ ಅನ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಸದ್ಯಕ್ಕೆ ಎಸ್ ಐ ಟಿ ರಚನೆ ಆಗೋದಿಲ್ಲ, ಅಲ್ಲಿನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ಬಳಿಕ ಅಗತ್ಯ ಇದ್ದರೆ ಎಸ್ ಐ ಟಿ ರಚನೆ ಮಾಡ್ತೇವೆ, ಸದ್ಯಕ್ಕೆ ಮಾಡಲ್ಲ ಅನ್ಬಿಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಯಾರೋ ಹೇಳಿದ ತಕ್ಷಣಕ್ಕೆ ನಾವು ಎಸ್ ಐ ಟಿ ರಚನೆ ಮಾಡಕ್ಕಾಗಲ್ಲ, ಅಲ್ಲಿನ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ನಂತರ ಅವಶ್ಯಕತೆ ಇದ್ದರೆ special investigation team S I T ರಚನೆ ಮಾಡ್ತೇವೆ, ಅಲ್ಲಿನೂ ತನಿಖೆ ಆಗ್ತಾ ಇದೆ, ಆಗ್ಲಿ ಮುಂದಕ್ಕೆ ನೋಡೋಣ, ನಮ್ಗೆ ಯಾರಿಂದಲೂ ಒತ್ತಡ ಬಂದಿಲ್ಲ, ಎಂಥವರ ಒತ್ತಡ ಬಂದರೂ we don't care ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು.
ಆಗ್ಬಿಟ್ಟಿದೆ. ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರಾನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ, ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ ಇನ್ನ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಪೊಲೀಸ್ ಮುಂದೆ. ಆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನಲ್ಲಿ ಅವನು ಏನ್ ಹೇಳ್ಬೇಕು ಎಲ್ಲ ಹೇಳಿದಾನೆ. ನಾನೇ ಊಟ ಹಾಕಿದ್ದೀನಿ ಅಂತ ಹೇಳಿದಾನೆ. ಆ ಎಣೆಗಳನ್ನ ತೋರಿಸ್ತೀನಿ, ಬೇಕಾದ್ರೆ ಊಟ ಹಾಕಿರೋ ಜಾಗ ಕರ್ಕೊಂಡು ಹೋಗಿ ಮಾಡ್ತೀನಿ. ಪೊಲೀಸ್ನವರು ಏನ್ ಏನ್ ಹೇಳ್ತಾರೆ ನೋಡೋಣ ನಾಳೆ, ಇವತ್ತು ನಾಳೆ ಒಳಗಡೆ.
ಅಲ್ಲ, ಸರ್ಕಾರದ ಮೇಲೆ ಯಾವುದೇ ತರ ಒತ್ತಡ ಏನಿಲ್ವಲ್ಲ ಸರ್ ಈ ವಿಚಾರದಲ್ಲಿ?
ಆ ಯಾವುದೇ ಒತ್ತಡ ಇಲ್ಲ.
ಸರ್ಕಾರದ ಮೇಲೆ ಯಾವುದೇ ತರ
ಒತ್ತಡ ಹಾಕಿದ್ರು ನಾವ್ ಯಾರ ಮಾತು ಕೇಳಲ್ಲ, ಕಾನೂನು ರೀತಿ ಮಾಡ್ತೀವಿ. ಯಾವುದೇ ಗೋಪಾಲ್ ಗೌಡ್ರು ಹೇಳೋದಕ್ಕೆ ಅಥವಾ ಅವ್ರು ಹೇಳದೇ ಇರೋದಕ್ಕೆ ಪರಾನೂ ಇಲ್ಲ, ವಿರೋಧನೂ ಇಲ್ಲ. ಕಾನೂನು ಪ್ರಕಾರ ಮಾಡ್ತೀವಿ, ಸರ್ಕಾರ ಕಾನೂನು ಪ್ರಕಾರ ಮಾಡಬೇಕು. ಎಸ್ ಐ ಟಿ ಮಾಡಬೇಕು ಅಂತಂದ್ರೆ ಎಸ್ ಐ ಟಿ ಮಾಡ್ತೀವಿ.
ಎಸ್ I T ಮಾಡ್ತೀರಾ ಸರ್ ಸರ್ಕಾರ?
ಇಲ್ಲ ಇಲ್ಲ ಇನ್ನ ಇಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ನವರು ವರದಿ ಆಧಾರದ ಮೇಲೆ ಈಗ ಅವನೇನ್ ಮಾಡಿದಾನೆ, ಹತ್ತು ವರ್ಷ ಅಬ್ಸ್ಕಾಂಡ್ ಆಗ್ಬಿಟ್ಟಿದ್ದ ಅವನು. One sixty four.
ಸುದ್ದಿ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಸರ್ಕಾರಕ್ಕೆ ನಿಮ್ಮ ಕೂಗು ಮುಟ್ತಾ ಇದೆ.
ಈಗ ಓಲಾ, ಊಬರ್ ಆನ್ಲೈನ್ ಸಂಸ್ಥೆ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್? ಫಸ್ಟ್ ಎಲ್ಲ ಇವ್ರ ಸೇಫ್ಟಿ ಇತ್ತಾ? ಎಷ್ಟು ಸೇಫ್ಟಿಯಾಗಿ ನಾವು ಬಿಡ್ತಿದ್ರು. ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ ಈ ತರ ಒಂದು ಆಪ್ಗಳಿದೆ. ಇದನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಅವರು ನಮ್ಗೆ ಮೂವತ್ತೇ ರೂಪಾಯಿ ಕೊಡ್ಲಿ ಸಾಕು.
ಆಟೋ ಚಾಲಕರು ಒಂದಷ್ಟು ರೂಲ್ಸ್ ಗಳನ್ನ ಬ್ರೇಕ್ ಮಾಡ್ತಾರೆ ಅಂತ ಕೇಳಿದೀವಿ.
ಸಾರಿಗೆ ಇಲಾಖೆಯವ್ರಿಗಾಗ್ಲಿ, ಸಂಚಾರಿ ಪೊಲೀಸ್ ಅವ್ರಿಗಾಗ್ಲಿ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಜೋಬ್ ಇಟ್ಕೊಂಡು ಹೋಯ್ತಾರೆ. ಇವ್ರ ಜಂಕ್ಷನ್ ಗಳಲ್ಲಿ ಹೋಗಿ ಇವ್ರಿಗೆ ಹಿಡಿಯಕ್ ತಾಕತ್ತಿದೆಯಾ ಅವ್ರಿಗೆ? ಓಪನ್ ಚಾಲೆಂಜ್ ಮಾಡ್ತೀನಿ ನಾನು.
ಆರು ರೂಪಾಯಿ ಜಾಸ್ತಿ ಮಾಡಿದಾರೆ ಮೀಟರ್ಗೆ. ಅದನ್ನ ರಿನ್ಯೂವಲ್ ಮಾಡ್ಸಕ್ಕೆ ಆರ್ನೂರಿಂದ ಏಳ್ನೂರು ರೂಪಾಯಿ ತಗೊಂತಿದ್ದಾರೆ. ಬರೀ ಆರು ರೂಪಾಯಿ ನಾವು ರೇಟ್ ಜಾಸ್ತಿ ಮಾಡ್ಕೊಳ್ಳಕ್ಕೆ ಏಳ್ನೂರು ರೂಪಾಯಿ ಇಲ್ಲಿ ಅಮೌಂಟ್ ಕಟ್ಟಬೇಕು. ನಾವ್ ಎಲ್ಲಿಂದ ತಂದು ಕಟ್ಟಬೇಕು?
ಸರ್, ಎಲ್ಲೋ ಒಂದು ಕಡೆ ಆಟೋ ಚಾಲಕರ ಜೀವನ ನೋವಿನಲ್ಲಿದೆ.
ಓಟ್ ಹಾಕ್ಸ್ಕೊಳ್ಳುವಾಗ ಕಾಕಿ ಬಟ್ಟೆ ಹಾಕೊಂಡು, ಕಾಕಿ ಪ್ಯಾಂಟ್ ಹಾಕೊಂಡು ನಾನ್ ನಿಮ್ ಪರ, ನಾನ್ ನಿಮ್ ಪರ, ನಾನ್ ನಿಮ್ ಪರ ಅಂತ ಹಿಂಗ್ ಹಿಂಗ್ ಕುಣಿತಾರೆ. ಇವಾಗ ಎಲ್ಲೋದ್ರು ಅವರು?
ಇವತ್ತು ಸ್ಕೂಲ್ ಫೀಸು ನಲ್ವತ್ ಸಾವಿರ ಐವತ್ ಸಾವಿರ ಎಲ್ ಕೆ ಜಿ ಮಕ್ಳಿಗೆ. ಮನೆ ಫ್ಯಾಮಿಲಿ ಅಪ್ಪ ಅಮ್ಮ ಶುಗರ್ ಪೇಷಂಟ್ಗಳು ಇರ್ತಾರೆ, ಎಲ್ಲಿಂದ ತರ್ತಾರೆ ದುಡ್ಡು? ಒಬ್ಬ ದುಡಿಯೋದು ಏಳು ಜನ ತಿನ್ನೋದು ಅಂದ್ರೆ ಹೆಂಗಾಗುತ್ತೆ?
ಯಾರಿಗೇಳೋಣ ನಮ್ ಪ್ರಾಬ್ಲಮ್ಮು? ವೀಕ್ಷಿಸಿ ಮಧ್ಯಾಹ್ನ ಎರಡು ಇಪ್ಪತ್ತೇಳಕ್ಕೆ.
ನಾ ಡ್ರೈವರ, ನೀ ನನ್ನ ಲವ್ವರ.
ನಾ ಡ್ರೈವರ ಎಂದು ಹಾಡಿ ಕುಣಿದಿದ್ದ ಯುವ ಗಾಯಕನ ಬರ್ಬರ ಹತ್ಯೆ. ಗೆಳೆಯರೇ ಮಾಡಿದ್ರು ಮಸಲತ್ತು, ರಾತ್ರೋರಾತ್ರಿ ನಡೆದಿತ್ತು ಡೆಡ್ಲಿ ಅಟ್ಯಾಕ್. ಐದೇ ಐದು ಸಾವಿರದ ವ್ಯವಹಾರ, ಕೊಲೆಯಾಗಿ ಹೋದ ಜಾನಪದ ಗಾಯಕ. ಚಿಂದಿ ಚಿಂದಿಯಾದ ಬೈಕು, ಕಾರು. ಹೇಗಿತ್ತು ಗೊತ್ತಾ ಆಕ್ಸಿಡೆಂಟ್ ಸ್ಕೆಚ್? ಸತ್ತೇ ಹೋದ ಸಿಂಗರ್. ವೀಕ್ಷಿಸಿ ಪ್ರೈಮ್ crime ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
Welcome back. ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಬೈರತಿ ಬಸವರಾಜ್ ಅವರ ಹೆಸರು ತಳಕು ಹಾಕೊಂಡಿತ್ತು. ಇನ್ನು ಇದೇ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ರದ್ದನ್ನು ಕೋರಿ ಹೈಕೋರ್ಟ್ಗೆ ಶಾಸಕ ಬೈರತಿ ಅರ್ಜಿಯನ್ನು ಹಾಕಿದ್ದಾರೆ. ಕೆಲವೇ ಹೊತ್ತಲ್ಲಿ ಬೈರತಿ ಬಸವರಾಜ್ ಅವರ ಅರ್ಜಿ ವಿಚಾರಣೆ ಆಗತ್ತೆ. ಪ್ರಕರಣದ ರದ್ದು ಕೋರಿ ಅರ್ಜಿ ಸಲ್ಲಿಸಿರುವಂಥದ್ದು ಶಾಸಕ ಬೈರತಿ ಬಸವರಾಜ್ ಪರ ಸಂದೇಶ್ ಚೌಟ ವಾದವನ್ನು ಮಂಡಿಸಲಿದ್ದಾರೆ. ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ತುರ್ತು ವಿಚಾರಣೆ ನಡೆಸಿ ಎಂದು ಹೈಕೋರ್ಟ್ಗೆ ಮನವಿ ಮಾಡಿದ್ದಾರೆ ಶಾಸಕ ಬೈರತಿ ಬಸವರಾಜ್. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ ಇವರ ಹೆಸರು. ಪ್ರಕರಣದ ರದ್ದು ಕೋರಿ ಹೈಕೋರ್ಟ್ಗೆ ಶಾಸಕ ಬೈರತಿ ಅರ್ಜಿ ಹಾಕಿದ್ದಾರೆ. ಕೆಲವೇ ಹೊತ್ತಲ್ಲಿ ಇವರ ಅರ್ಜಿ ವಿಚಾರಣೆ ನಡೀತಾ ಇದೆ.
ಇವರ ಪರ ಸಂದೇಶ್ ಚೌಟ ವಾದವನ್ನು ಮಂಡಿಸಲಿದ್ದಾರೆ. ಏನು ಈವರೆಗೂ Byrathi Basavaraj A five accused five ಆಗಿದ್ದಾರೆ. ಇವರ ವಿರುದ್ಧ ಎಫ್ಐಆರ್ ಆಗಿದೆ. ನಿನ್ನೆ ತಾನೇ ಇವರಿಗೆ ವಿಚಾರಣೆಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಇವರ ಮನೆಗೆ ಹೋಗಿ ನೋಟಿಸ್ ಕೊಟ್ಟು ಬಂದಿರುವಂಥದ್ದು ಪೊಲೀಸರು. ಇನ್ನು ಎರಡು ದಿನಗಳಲ್ಲಿ ಹಾಜರಾಗಬೇಕು ವಿಚಾರಣೆಗೆ ಅನ್ನುವಂಥದ್ದು ಕೂಡ ಇವರಿಗೆ ಸೂಚನೆ ಹೋಗಿದೆ ಪೊಲೀಸರ ಕಡೆಯಿಂದ. ಕೆ ಆರ್ ಪುರಂ ಶಾಸಕ, ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಎಲ್ಲ ಒಂದು ಕಡೆ ಇವರಿಗೀಗ ಸಂಕಷ್ಟ ಎದುರಾಗುತ್ತಾ, ಬಂಧನ ಭೀತಿ ಏನಾದರೂ ಎದುರಾಗ್ತಾ ಇದೆಯಾ ಬೈರತಿ ಬಸವರಾಜ್ಗೆ ಅನ್ನುವಂಥದ್ದು. ಇದೇ ವಿಚಾರವಾಗಿ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದಾರೆ. ಇದರಲ್ಲಿ ನನ್ನ ಪಾತ್ರವೇ ಇಲ್ಲ, ಷಡ್ಯಂತ್ರ ನಡೀತಾ ಇದೆ, ತೇಜೋವಧೆ ಮಾಡಲಾಗ್ತಾ ಇದೆ ರಾಜಕೀಯವಾಗಿ, ಹೀಗಾಗಿ ದಯವಿಟ್ಟು ಈ ಪ್ರಕರಣವನ್ನು ರದ್ದುಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುರ್ತು ವಿಚಾರಣೆಗೆ ಮನವಿ ಮಾಡಿ ಅರ್ಜಿ ಹಾಕಿದ್ದಾರೆ ಹೈಕೋರ್ಟ್ಗೆ. ಇವರ ಪರ ವಕೀಲರು ಸಂದೇಶ್ ಚೌಟ ವಾದ ಮಂಡಿಸಲಿದ್ದಾರೆ. ಶಾಸಕ ಬೈರತಿ ಬಸವರಾಜ್ ಪರ. ನೋಡಬೇಕಾಗಿದೆ, ಕೆಲವೇ ಹೊತ್ತಲ್ಲಿ ಇವರ ಅರ್ಜಿ ವಿಚಾರಣೆ ಕೂಡ ಆಗುತ್ತೆ, ನ್ಯಾಯಾಲಯದ ತೀರ್ಪೇನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಆದರೆ ಇವ್ರು ಹೇಳ್ತಾ ಇರುವಂಥದ್ದು ನನ್ನ ಪಾತ್ರವೇ ಇಲ್ಲ, ನಾನು ಇದರಲ್ಲಿ ಭಾಗಿಯಾಗಿಲ್ಲ, ನನಗೆ ಆ ವ್ಯಕ್ತಿ ಯಾರಂತಾನೆ ಗೊತ್ತಿಲ್ಲ ಅಂತೆಲ್ಲ ಬೈರತಿ ಬಸವರಾಜ್ ಹೇಳ್ತಾ ಇರುವಂಥದ್ದು, ಸಮಜಾಯಿಷಿ ಕೊಡ್ತಾ ಇರುವಂಥದ್ದು. ರಾಜ್ಯಾಧ್ಯಕ್ಷರ ಗಮನಕ್ಕೂ ತಂದಿದ್ದಾರೆ. ಒಂದಷ್ಟು ಶಾಸಕರು, ಸಂಸದರು ಎಲ್ಲರೂ ಕೂಡ ಬೈರತಿ ಬಸವರಾಜ್ ಪರ ಬ್ಯಾಟ್ ಬೀಸಿದ್ರು. ಇವರು ಬಹಳ ಒಳ್ಳೆಯವರು, ಇವ್ರ ಪಾತ್ರವೇ ಇಲ್ಲ ಇದರಲ್ಲಿ, ಹಾಗಾಗಿ ಹೀಗೆ ಅಂತೆಲ್ಲ. ಜೊತೆಗೆ ಇನ್ನೊಂದಷ್ಟು ಹಿಸ್ಟ್ರಿ ತೆಗೆದು ನೋಡಿದಾಗ ಕೆ ಆರ್ ಪುರಂ ಭಾಗದಲ್ಲಿ ಎಷ್ಟೋ ಜಮೀನು ವಿಚಾರದಲ್ಲೂ ಕೂಡ ಶಾಸಕರ ಪಾತ್ರ ಇದೆ. ಅದರಲ್ಲೂ ರೌಡಿ ಶೀಟರ್ ಜಗ್ಗನನ್ನ ಬಳಸಿಕೊಂಡು ಅವನ ಮುಖಾಂತರ ಎಷ್ಟೋ ವ್ಯವಹಾರಗಳನ್ನು ಮಾಡಿದ್ದಾರೆ, ಸೆಟಲ್ಮೆಂಟ್ ಮಾಡಿಸಿದ್ದಾರೆ ಶಾಸಕ ಬೈರತಿ ಬಸವರಾಜ್ ಅಂತೆಲ್ಲ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಇದರ ಜೊತೆಗೆ ಮತ್ತೊಂದು ಡೆವಲಪ್ಮೆಂಟ್ ಅಲ್ಲಿ ಐದು ಜನ ಆರೋಪಿಗಳನ್ನ ಪುಲಕೇಶಿ ನಗರ ಪೊಲೀಸರು ಬಂಧಿಸಿದ್ರು. ವಿಚಾರಣೆ ಆಯಿತು, ನಿನ್ನೆ ಕೋರ್ಟ್ ಕೂಡ ಪ್ರೊಡ್ಯೂಸ್ ಮಾಡಿದ್ರು. ತದನಂತರದಲ್ಲಿ ಕಸ್ಟಡಿ ಕೂಡ ಕೊಡ್ತು, ಹತ್ತು ದಿವಸಗಳ ಕಾಲ ಕೋರ್ಟ್. ಮತ್ತು ಇದೀಗ ಪ್ರಮುಖವಾಗಿ ಎ ಫೈವ್ ಆಗಿ ಬೈರತಿ ಬಸವರಾಜ್ ಇರುವಂಥದ್ದು. ಅವರಿಗೂ ಕೂಡ, ಅವರ ಮೇಲೂ ಕೂಡ ಎಫ್ ಐ ಆರ್ ಆಗಿದೆ, ವಿಚಾರಣೆಗೆ ನೋಟಿಸ್ ಕೊಡಲಾಗಿದೆ, ಅವರು ವಿಚಾರಣೆಗೆ ಹಾಜರಾಗಲೇಬೇಕಾಗತ್ತೆ. ಈ ಮಧ್ಯದಲ್ಲಿ ಹೈಕೋರ್ಟ್ ಮೊರೆ ಹೋಗಿರುವಂಥದ್ದು ಬೈರತಿ ಬಸವರಾಜ್. ಇವತ್ತು ಅಂದರೆ ಇನ್ನು ಕೆಲವೇ ಹೊತ್ತಲ್ಲಿ ಇವರ ಅರ್ಜಿಯ ವಿಚಾರಣೆ ಕೂಡ ಆಗತ್ತೆ. ಕಾದು ನೋಡಬೇಕಾಗಿದೆ, ಹೈಕೋರ್ಟ್ ಎಲ್ಲೋ ಒಂದು ಕಡೆ ಇವರ ಪ್ರಕರಣವನ್ನು ರದ್ದುಗೊಳಿಸುತ್ತಾ ಅಂತ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್ನಲ್ಲಿ ಬೈರತಿ ಬಸವರಾಜ್ ವಿರುದ್ಧ ಎಫ್ಐಆರ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರ ವಿರುದ್ಧ ಎಫ್ಐಆರ್. ಕಾಂಗ್ರೆಸ್ ಸರ್ಕಾರದಿಂದ ವಿಪಕ್ಷ ಶಾಸಕರನ್ನ ಹತ್ತಿಕ್ಕುವಂತ ಯತ್ನ ಆಗ್ತಾ ಇದೆ. ಬಿಕ್ಲು ಶಿವ ತಾಯಿ ವಿಜಯಲಕ್ಷ್ಮಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ. ಬೈರತಿ ಬಸವರಾಜ್ ವಿರುದ್ಧ ದೂರು ಕೊಟ್ಟಿಲ್ಲ ಅಂದಿದ್ದಾರೆ ಬಿಕ್ಲು ಶಿವ ತಾಯಿ ವಿಜಯಲಕ್ಷ್ಮಿ. ಕಾಂಗ್ರೆಸ್ ಸರ್ಕಾರ ಈ ಪ್ರಕರಣದಲ್ಲಿ ರಾಜಕೀಯ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ.
ಇದು ರಾಜಕೀಯ ದ್ವೇಷ ಎಂದು ಟ್ವೀಟ್ ಮೂಲಕ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕೊಲೆ ಕೇಸ್ನಲ್ಲಿ ಭೈರತಿ ಬಸವರಾಜ್ ವಿರುದ್ಧ ಎಫ್ಐಆರ್ ಆಗಿರುವಂಥದ್ದು. ಕಾಂಗ್ರೆಸ್ ಸರ್ಕಾರದಿಂದ ವಿಪಕ್ಷದ ಶಾಸಕರನ್ನ ಹತ್ತಿಕ್ಕುವಂತ ಯತ್ನ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಬಹಳ ಸ್ಪಷ್ಟವಾಗಿ ಶಿವಪ್ರಕಾಶ್ ಅವರ ತಾಯಿ ಹೇಳಿರುವಂಥದ್ದು, ವಿಜಯಲಕ್ಷ್ಮಿ ಹೇಳಿದ್ದಾರೆ, ನಾನು ಎಲ್ಲೋ ಒಂದು ಕಡೆ ಕೂಡ ನಾನು ಶಾಸಕರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿಲ್ಲ, ಪೊಲೀಸರೇ ಈ ವಿಚಾರವಾಗಿ ನಡೆ ತಗೊಳ್ತಾ ಇದ್ದಾರೆ ಅಂತ ಆರ್ ಅಶೋಕ್ ಟ್ವೀಟ್ ಮಾಡಿದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್ ಟ್ವೀಟ್ ಮಾಡಿ ಹೇಳ್ತಾ ಇರುವಂಥದ್ದು, ಇದರಲ್ಲಿ ರಾಜಕೀಯ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ, ವಿಪಕ್ಷ ಶಾಸಕರನ್ನ ಹತ್ತಿಕ್ಕುವಂತಹ ಪ್ರಯತ್ನ ಆಗ್ತಾ ಇದೆ ಈ ಒಂದು ರೌಡಿ ಶೀಟರ್ ಕೇಸ್ನಲ್ಲಿ. ಕ್ಲಿಯರ್ಲಿ ಭೈರತಿ ಬಸವರಾಜ್ ಕೂಡ ಹೇಳ್ತಾ ಇದ್ದಾರೆ, ನನ್ನ ಪಾತ್ರ ಇಲ್ಲ, ನನಗೆ ಅವನು ಯಾರು ಗೊತ್ತೇ ಇಲ್ಲ ಅಂತ. ಮತ್ತೊಂದೆಡೆ ಬಿಕ್ಲು ಶಿವ ತಾಯಿಯೇ ಹೇಳ್ತಾ ಇದ್ದಾರೆ, ಸ್ಟಿಲ್ ಭೈರತಿ ಬಸವರಾಜ್ ವಿರುದ್ಧ ಉದ್ದೇಶಪೂರ್ವಕವಾಗಿ ಕೇಸ್ ಮಾಡಲಾಗಿದೆ. ಬಿಜೆಪಿಯ ಆರೋಪಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿರುಗೇಟು ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಇರೋದೇ ಆರೋಪ ಮಾಡೋದಕ್ಕೆ ಅಂತ, ಅವರು ಸ್ವಾಭಾವಿಕವಾಗಿ ಆರೋಪ ಮಾಡೇ ಮಾಡ್ತಾರೆ. ಹೋಮ್ ಮಿನಿಸ್ಟರ್ ರಿಯಾಕ್ಟ್ ಮಾಡಿದ್ದಾರೆ, ಪೊಲೀಸರು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇದರಲ್ಲಿ ರಾಜಕಾರಣದ ಉದ್ದೇಶ ಏನೂ ಇಲ್ಲ ಅಂತ ಹೋಮ್ ಮಿನಿಸ್ಟರ್ ರಿಯಾಕ್ಟ್ ಮಾಡಿದ್ದಾರೆ. ಉದ್ದೇಶಪೂರ್ವಕವಾಗಿ ಕೇಸ್ ಮಾಡಿದ್ದಾರೆ ಅಂತ ಬಿಜೆಪಿಯ ಆರೋಪಕ್ಕೆ ಗೃಹ ಸಚಿವರು ತಿರುಗೇಟು ಕೊಟ್ಟಿದ್ದಾರೆ. ಅವರಿರೋದೇ ಆರೋಪ ಮಾಡೋದಕ್ಕೆ, ಅದು ಬಿಟ್ಟು ಬೇರೆ ಏನು ಮಾಡ್ತಾರೆ, ಅವ್ರು ಮಾಡ್ತಾ ಇರ್ಲಿ ಬಿಡಿ ಅಂತ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ಸ್ವಾಭಾವಿಕ, ನ್ಯಾಚುರಲಿ ಅವರು ಆರೋಪ ಮಾಡೇ ಮಾಡ್ತಾರೆ. ಪೊಲೀಸರು ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾವುದೇ ಥರದ ರಾಜಕಾರಣದ ದುರುದ್ದೇಶ ನಮಗೇನು ಇಲ್ಲ ಅಂತ ಹೋಮ್ ಮಿನಿಸ್ಟರ್ ತಿರುಗೇಟು ಕೊಟ್ಟಿದ್ದಾರೆ. ಒಂದು ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಹೇಳಿರೋದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್.
ಕನ್ಫ್ಯೂಷನ್ ಇದೆ. ಅವರು ಕಂಪ್ಲೇಂಟ್ ಕೊಟ್ಟವರು ಇಲ್ಲ ಅವ್ರನ್ನ ಹೆಸರು ಸೇರಿಸಲೇಬೇಕು ಅಂತ ಒತ್ತಾಯ ಮಾಡಿ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ ಅಂತ ಹೇಳಿದ ಮೇಲೆ ಅವರು ಅವ್ರ ಹೆಸರನ್ನು ಕೂಡ ಸೇರಿಸಿದ್ದಾರೆ. ಈಗ ಹೊಸದಾಗಿ ಅವರು ಇಲ್ಲ ಅವ್ರೇನು ಇನ್ವಾಲ್ವ್ ಆಗಿಲ್ಲ, ಅವ್ರ ಹೆಸರು ಸೇರಿಸ್ಬೇಡಿ ಅಂತ ಅವರೇ ಹೇಳಿದ್ದಾರೆ ಅಂತ ಕೇಳಿದೆ. ಹಾಗಾಗಿ ಅದಕ್ಕೆ ನಾವು ಏನೇ ಇರಲಿ ಅವ್ರು ಒಂದ್ಸಾರಿ ಕೊಟ್ಟ ಮೇಲೆ ಅವ್ರನ್ನ ಕರಿಬೇಕು ಅಂತೇಳಿ ಅವರು ಪ್ರೊಸೀಜರ್ ಪ್ರಕಾರ ಪ್ರಕಾರ ಮಾಡ್ತಾರೆ.
ಸರ್, ಇದು ನಿಮ್
ನನಗೆ ನನಗೆ ಬಂದ ಮಾಹಿತಿ ಪ್ರಕಾರ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕೊಟ್ಟು ಅವರನ್ನ ಅವರ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊಳ್ತಾರೆ. ಯಾಕೆಂದರೆ ಅವರು ಕನ್ಫ್ಯೂಷನ್ ಇದೆ. ಅವರು ಕಂಪ್ಲೇಂಟ್ ಕೊಟ್ಟವರು ಇಲ್ಲ ಅವ್ರನ್ನ ಹೆಸರು ಸೇರಿಸಲೇಬೇಕು ಅಂತ ಒತ್ತಾಯ ಮಾಡಿ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ ಅಂತ ಹೇಳಿದ ಮೇಲೆ ಅವರು ಅವ್ರ ಹೆಸರನ್ನು ಕೂಡ ಸೇರಿಸಿದ್ದಾರೆ. ಈಗ ಹೊಸದಾಗಿ ಅವರು ಇಲ್ಲ ಅವ್ರೇನು ಇನ್ವಾಲ್ವ್ ಆಗಿಲ್ಲ, ಅವ್ರ ಹೆಸರು ಸೇರಿಸ್.
ಇನ್ನು ನಾಳೆ ಜುಲೈ ಹತ್ತೊಂಬತ್ತರಂದು ಮೈಸೂರಿನಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ ಸಾಧನಾ ಸಮಾವೇಶಕ್ಕೆ ಬಿಜೆಪಿ ನಾಯಕರು ತಮ್ಮದೇ ರೀತಿಯಲ್ಲಿ ವ್ಯಂಗ್ಯ ಆಡ್ತಾ ಇದ್ದಾರೆ. ಕೈ ಸಾಧನಾ ಸಮಾವೇಶಕ್ಕೆ ಬಿಜೆಪಿ ನಾಯಕರು ವ್ಯಂಗ್ಯ ಆಡ್ತಾ ಇದ್ದಾರೆ. ಏನ್ ಸಾಧನೆ ಮಾಡಿದ್ದಾರೆಂದು ಸಮಾವೇಶ ಮಾಡ್ತಿದ್ದಾರೆ. ಮೈಸೂರಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ಒಂದು ಕಡೆ ಜನರು ಸಾಯ್ತಿದ್ದಾರೆ, ಅಭಿವೃದ್ಧಿ ಆಗಿಲ್ಲ, ಇವ್ರು ನೋಡಿದ್ರೆ ಸಾಧನಾ ಸಮಾವೇಶ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ದೇಶದ್ರೋಹಿ ಚಟುವಟಿಕೆಗಳು ತಲೆ ಎತ್ತಿವೆ. ಸರ್ಕಾರಿ ನೌಕರರಿಗೆ ವೇತನ ಕೊಡಲು ಸಿಎಂ ಬಳಿ ಹಣ ಇಲ್ಲ. ಯಾವ ಪುರುಷಾರ್ಥಕ್ಕೆ ಸಮಾವೇಶ ಅಂತ ಶೋಭಾ ಕರಂದ್ಲಾಜೆ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ನ ಸಾಧನಾ ಸಮಾವೇಶಕ್ಕೆ ಬಿಜೆಪಿ ನಾಯಕರ ವ್ಯಂಗ್ಯ.
ಇದ್ದಾರೆ, ನಮ್ಗೆ ಬಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಜನ ಸಾಯ್ತಾ ಇದ್ದಾರೆ, ಜನಕ್ಕೆ ರಕ್ಷಣೆ ಇಲ್ಲ, ಕೊಲೆಗಳಾಗ್ತಾ ಇದ್ದಾವೆ, ಚಿಕ್ಕ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಕರ್ನಾಟಕ ರಾಜ್ಯದಲ್ಲಿ ತಲೆ ಎತ್ತುತ್ತಾ ಇದ್ದಾವೆ. ಪೊಲೀಸ್ ಸ್ಟೇಷನ್ ಮೇಲೇನೆ ದಾಳಿ ಆಗ್ತಾ ಇದೆ. ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ, ಎಲ್ಲ ಅಭಿವೃದ್ಧಿ ಕೆಲಸ ಸ್ಥಗಿತ ಆಗಿದೆ. ಅನ್ನಭಾಗ್ಯದ ಮೋದಿ ಕೊಡುವಂತ ಅಕ್ಕಿಯನ್ನ ಸಾಗಾಣಿಕೆ ಮಾಡಕ್ಕೆ ಲಾರಿಗೆ ದುಡ್ಡು ಕೊಡಕ್ಕೆ ಇವತ್ತ ದುಡ್ಡಿಲ್ಲ. ನಿನ್ನೆ ಶಾಲಾ ಮಕ್ಕಳು ಧರಣಿ ಕೂತಿದ್ದಾರೆ, ನಮ್ಗೆ ಬಸ್ ಕೊಡಿ ಅಂತ ಹೇಳಿ. ಯಾವ ಮಕ್ಕಳು ಸರ್ಕಾರಿ ಬಸ್ಗಳಲ್ಲಿ ಶಾಲೆಗಳಿಗೆ ಕಾಲೇಜುಗಳಿಗೆ ಹೋಗ್ತಾ ಇದ್ದಾರೆ. ಇವತ್ತು ಗ್ಯಾರಂಟಿ ಹೆಸರಲ್ಲಿ ನೀವು ಫ್ರೀ ಬಸ್ ಕೊಡ್ತೀವಿ ಅಂತ ಹೇಳಿದ್ರಿ, ಆದ್ರೆ ಬಸ್ಗಳನ್ನು ನಿಲ್ಸಿದ್ರಿ. ಫ್ರೀ ಅನ್ನುವಂತ ಹೆಸರಲ್ಲಿ ಇವತ್ತು ಬಸ್ಗಳು ನಿಂತಿದೆ. ಎಲ್ಲ ಸಾರಿಗೆ ಕಾರ್ಪೊರೇಷನ್ಗಳು ಕೂಡ ಲಾಸಲ್ಲಿದೆ, ಅವನತಿಯ ಹಂಚಿಗೆ ಹೋಗ್ತಾ ಇದೆ. ಅದನ್ನು ರಿಪೇರಿ, ಬಸ್ಗಳನ್ನ ರಿಪೇರಿ ಮಾಡಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ, ಅದಕ್ಕೆ ಡೀಸೆಲ್ ಹಾಕಕ್ಕೆ ದುಡ್ಡಿಲ್ಲ, ಸರ್ಕಾರಿ ನೌಕರಿ ಸಂಬಳ ಕೊಡಕ್ಕೆ ದುಡ್ಡಿಲ್ಲ. ಯಾವ ಸಾಧನೆಯ ಸಮಾವೇಶವನ್ನ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಇವತ್ತು ರಾಜ್ಯದ ಜನಕ್ಕೆ ಹೇಳಬೇಕು. ನಿಮ್ಮ ಎಲ್ಲ ಗ್ಯಾರಂಟಿಗಳು ಫೇಲ್ಯೂರ್ ಆಗಿದೆ. ಯಾವ ಕಡೆಯಿಂದ ತೆರಿಗೆ ಸಂಗ್ರಹ ಆಗ್ತಿದೆ, ಅದನ್ನು ಏನ್ ಮಾಡ್ತಿದ್ರಿ ಗೊತ್ತಿಲ್ಲ. ಕೇಂದ್ರ ಕೊಟ್ಟಂತ ದುಡ್ಡಲ್ಲಿ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ನಿಮ್ಮ ಮಂತ್ರಿಗಳು ಬಾಯಿಗೆ ಬಂದಂಗೆ ಕೆಲ್ ಮಾತಾಡ್ತಾ ಇದ್ದಾರೆ. ಯಾರು ಕೂಡ ಜಿಲ್ಲಾ ಪ್ರವಾಸ ಮಾಡ್ತಾ ಇಲ್ಲ, ಯಾವ ಎಂ ಎಲ್ ಎ ಕೂಡ ಅವನ ಕ್ಷೇತ್ರಕ್ಕೆ ಹೋಗ್ತಾ ಇಲ್ಲ. ಯಾಕಂದ್ರೆ ಅಭಿವೃದ್ಧಿಗೆ ದುಡ್ಡಿಲ್ಲ ಅನ್ನುವಂಥ ಭಯ ಅವರನ್ನು ಕಾಡ್ತಾ ಇದೆ. ನಿಮ್ಮ ಶಾಸಕರೇ ನಿಮ್ಮ ವಿರುದ್ಧವಾಗಿ ಮಾತಾಡುವಂತ ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ.
ಕಾಂಗ್ರೆಸ್ ಸಾಧನಾ ಸಮಾವೇಶಕ್ಕೆ ಬಿಜೆಪಿಯ ಟೀಕೆ ವಿಚಾರಕ್ಕೆ ಮೈಸೂರಿನಲ್ಲಿ ಬಿಜೆಪಿ ನಾಯಕರಿಗೆ ಮುಖ್ಯಮಂತ್ರಿಗಳು ಕೌಂಟರ್ ಕೊಟ್ಟಿದ್ದಾರೆ. ಸರ್ಕಾರದ ಸಾಧನೆ ಜನರಿಗೆ ತಿಳಿಸಲು ಸಮಾವೇಶ ಮಾಡ್ತಿದ್ದೇವೆ, ಏನೆಲ್ಲ ಅನುದಾನ ಕೊಟ್ಟಿದ್ದೇವೆ ಅಂತ ಜನರಿಗೆ ತಿಳಿಸಬೇಕು, ಹೀಗಾಗಿ ನಾವು ಸಮಾವೇಶ ಮಾಡ್ತಾ ಇರೋದು ಅಂತ ಹೇಳಿದ್ದಾರೆ ಮುಖ್ಯಮಂತ್ರಿಗಳು. ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿಗೆ ಕೊಟ್ಟಿದ್ದೇವೆ. ಬಿಜೆಪಿ ನಾಯಕರ ಟೀಕೆಗೆ ಸಿಎಂ ಸಿದ್ದರಾಮಯ್ಯ ತಿರುಗೇಟು ಕೊಟ್ಟಿದ್ದಾರೆ.
ಬಿಜೆಪಿಯವರು ಟೀಕೆ ಮಾಡ್ತಾ ಇರುವಂತಹ ವಿಚಾರವಾಗಿ ಮುಖ್ಯಮಂತ್ರಿಗಳು ತಿರುಗೇಟು ಕೊಟ್ಟಿದ್ದಾರೆ. ಮೈಸೂರಿನಲ್ಲಿ ನಾವು ಜನರಿಗೆ ತಿಳಿಸೋದಕ್ಕೆ ಸಮಾವೇಶ ಮಾಡ್ತಾ ಇರೋದು, ನಾವು ಏನ್ ಸಾಧನೆ ಮಾಡಿದ್ದೀವಿ ಸರ್ಕಾರದಿಂದ ಅದನ್ನ ಜನರಿಗೆ ತಿಳಿಸ್ಬೇಕು ಅಂತ ಸಮಾವೇಶ ಮಾಡ್ತಿರೋದು. ಏನೆಲ್ಲ ಅನುದಾನ ಕೊಟ್ಟಿದ್ದೀವಿ, ಎಷ್ಟು ಕೋಟಿ ಕೊಟ್ಟಿದ್ದೀವಿ, ಇದೆಲ್ಲವನ್ನ ಅಭಿವೃದ್ಧಿ ಏನೇನು ಮಾಡಿದ್ದೀವಿ ಎಲ್ಲವನ್ನು ಕೂಡ ಜನರಿಗೆ ತಿಳಿಸೋದಕ್ಕೋಸ್ಕರ ನಾವು ಸಾಧನಾ ಸಮಾವೇಶವನ್ನು ಮಾಡ್ತಾ ಇರೋದು ಅಂತ ಬಿಜೆಪಿ ನಾಯಕರ ಟೀಕೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತಿರುಗೇಟು ಕೊಟ್ಟಿದ್ದಾರೆ. ನಾಳೆ ಮೈಸೂರಿನಲ್ಲಿ ನಡೀತಾ ಇರುವಂತಹ ಕಾಂಗ್ರೆಸ್ನ ಸಾಧನಾ ಸಮಾವೇಶ, ಈ ವಿಚಾರವಾಗಿ ಬಿಜೆಪಿಯವರು ಪ್ರತಿಪಕ್ಷದವರು ಟೀಕೆ ಮಾಡ್ತಾ ಇದ್ದಾರೆ ಸರ್ಕಾರವನ್ನ ಮತ್ತು ಮುಖ್ಯಮಂತ್ರಿಗಳನ್ನ, ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಾ ಅಂತ. ಇದೇ ವಿಚಾರಕ್ಕೆ ವಿಪಕ್ಷಗಳಿಗೆ ತಿರುಗೇಟು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ನಾವು ಮಾಡಿರುವಂಥ ಎಲ್ಲ ಸಾಧನೆಗಳನ್ನು ಜನರಿಗೆ ತಿಳಿಸೋದಕ್ಕೋಸ್ಕರ ಮಾಡ್ತಾ ಇರುವಂಥದ್ದು ಅಂತ ತಿರುಗೇಟು ಕೊಟ್ಟಿದ್ದಾರೆ ಪ್ರತಿಪಕ್ಷಗಳಿಗೆ ಮುಖ್ಯಮಂತ್ರಿಗಳು. ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ashwavega news. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.